ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳದ ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಹಾಗಾದರೆ ವೃಷಭ ರಾಶಿಯವರಿಗೆ ಗ್ರಹಗಳ ಸ್ಥಿತಿಗತಿಗಳೆಲ್ಲವೂ ಹೇಗಿದೆ? ಲಾಭದಾಯಕ ಗುರು, ಯೋಗಕಾರಕ ಶುಕ್ರ, ಧನಕಾರಕ ಹಾಗೆ ಆರೋಗ್ಯಕಾರಕ ರಾಹು, ಕೇತು, ಶನಿ ಇವುಗಳನ್ನೆಲ್ಲವೂ ಕೂಡ ಚಿಂತನೆಯನ್ನು ಮಾಡೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ವೃ ವೃಷಭ ರಾಶಿಯವರಿಗೆ ವಿಶೇಷ ಧನಾಧಿಪತಿ ಐಶ್ವರ್ಯ ಸಂಪತ್ತಿ ಯೋಗ ಅಂತ ಹೇಳಲ್ಪಡುತ್ತೆ. ವೃಷಭ ರಾಶಿಯವರಿಗೆ ವಿಪರೀತವಾಗಿರ್ತಕ್ಕಂತಹ ರಾಜಯೋಗವನ್ನು ಕೊಡುತ್ತೆ ಈ ಮಾಸದಲ್ಲಿ ಹೇಳ್ತಕ್ಕಂಥದ್ದು. ಯಾಕೆಂತ ಕೇಳಿದರೆ, ಲಾಭಾಧಿಪತಿ ಗುರು ಬಹಳ ಉತ್ತಮವಾದಂಥ ಸ್ಥಾನಮಾನದಲ್ಲಿ ತುಂಬ ಒಂದು ಒಳ್ಳೆಯ ಒಂದು ಕೀರ್ತಿಯನ್ನು ಕೊಡುವಂತಹ ಒಂದು ವಿಶೇಷತೆ ಗುಣವನ್ನು ಹೊಂದಿ ಸ್ಥಾನಮಾನದಲ್ಲಿ ಅಲಂಕರಿಸಿದ್ದಾನೆ ಹೇಳ್ತಕ್ಕಂಥದ್ದು. ಹಾಗೆ ಇನ್ನೊಂದು ಏನಂತ ಹೇಳ್ತ ಕೇಳಿದ್ರೆ, ಹನ್ನೊಂದನೇ ಮನೆ ಶನಿ ಬಹಳ ವಿಶೇಷವಾಗಿ ಒಂದು ಗೌಪ್ಯಧನವನ್ನು ಕೊಡುವಂತಹ ಕೆಲಸಗಳನ್ನು ಮಾಡ್ತಾನೆ ವೃಷಭ ರಾಶಿಯವರಿಗೆ. ನೋಡಿ, ನೀವು ಒಂದು ದೊಡ್ಡ ಮಟ್ಟದ ಒಂದು ಕೆಲಸದಲ್ಲಿ ನೀವು ಕೈ ಹಾಕಿದ್ದೀರಿ ಅಂತ ಹೇಳ್ತಕ್ಕಂಥದ್ದು. ಅನೇಕ ವರ್ಷಗಳ ತಿಂಗಳಿಂದ ಸತತವಾಗಿ ಪ್ರಯತ್ನವನ್ನು ಮಾಡ್ತಿದ್ದೀರಿ ಆ ಕೆಲಸಕ್ಕೋಸ್ಕರ. ಆದರೆ ಅದು ದೊಡ್ಡ ಮಟ್ಟದ ವ್ಯವಹಾರ ಆಗಿರುತ್ತೆ, ಹಾಗೆ ಗೌಪ್ಯಧನದ ವ್ಯವಹಾರವೂ ಕೂಡ ಅದು ಆಗಿರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ. ಅದು ಈಗ ನಿಮಗೆ ಫಲಪ್ರದವಾಗತ್ತೆ ವೀಕ್ಷಕರೇ. ಬಹಳ ವಿಶೇಷವಾಗಿ ಹಾಗೆ ರಾಹು ಕೂಡ ಒಂದು ಕರ್ಮಾಧಿಪತಿ ಯೋಗವನ್ನು ಕೂಡ ಕೊಡ್ತಾನೆ ಹೇಳ್ತಕ್ಕಂಥದ್ದು. ನೋಡಿ, ನಿಮಗೆ ಬರಬೇಕಾಗಿರ್ತಕ್ಕಂಥ ಹಣ ಈ ರಾಹು ಹೇಳ್ತಕ್ಕಂಥವ್ನು ಏನು ಮಾಡ್ತಾನೆ ನೋಡಿ, ವೃಷಭ ಲಗ್ನ ಮತ್ತು ವೃಷಭ ರಾಶಿಯವರಿಗೆ ಈ ರಾಹು ಹೇಳ್ತಕ್ಕಂಥವನು ಹಣವನ್ನು ತಡಿತಿರ್ತಾನೆ. ಹಣ ಇದ್ದರೂ ಕೂಡ ನಿಮಗೆ ಹಣ ಬರಬೇಕು, ಬೇರೆ ಯಾರ್ದೋ ಒಂದು ವ್ಯಕ್ತಿಗಳಿಂದಲೋ ಅಥವಾ ವ್ಯವಹಾರವನ್ನು ಮಾಡಿಕೊಟ್ಟಿರ್ತೀರಿ, ಪ್ರಾಮಾಣಿಕತೆಯಾಗಿ ವ್ಯವಹಾರಗಳನ್ನು ಮಾಡಿ ಪೂರೈಸಿದ್ದೀರಿ, ಈಗ ಅದು ನಿಮಗೆ ಹಣ ಬರಬೇಕು, ಅದು ಹಣ ಬರ್ತಾ ಇಲ್ಲ ನಿಮಗೆ. ಈ ರಾಹು ಹೇಳ್ತಕ್ಕಂಥವ್ನು ಏನು ಮಾಡ್ತಾನೆ, ನಿಮ್ಮನ್ನು ನೋಡಿದ ಕ್ಷಣ ಮನಸ್ಸೇ ಕೊಡಲ್ಲ ಹೇಳ್ತಕ್ಕಂಥದ್ದು. ಇವತ್ತು ಕೊಡ್ತೇನೆ, ನಾಳೆ ಕೊಡ್ತೇನೆ, ಆಗ ಕೊಡ್ತೇನೆ, ಈಗ ಕೊಡ್ತೇನೆ ಹೇಳ್ತಕ್ಕಂಥ ಒಂದು ಮಾತುಗಳ ಭರವಸೆಗಳನ್ನು ಹುಡ್ತಾನೆ. ಅದನ್ನು ನಂಬಿ ನೀವು ಎಷ್ಟೋ ಸಮಯ, ದಿನಗಳು, ತಿಂಗಳುಗಳು ಕಳೆದು ಹೋಗಿದೆ ಹೇಳ್ತಕ್ಕಂಥದ್ದು ಕೂಡ ಇಲ್ಲಿ ಹೇಳಲ್ಪಡುತ್ತೆ. ನಿಮಗೆ ಯೋಗ ಚೆನ್ನಾಗಿದ್ರೂ ಕೂಡ ಇಲ್ಲಿ ರಾಹು ಹೇಳ್ತಕ್ಕಂಥ ಏನು ಮಾಡ್ತಾನೆ, ಅಡ್ಡ ಬರ್ತಾನೆ ಹೇಳ್ತಕ್ಕಂಥದ್ದು.
ಹಾಗೆ ಚಂದ್ರ ಭಾಳ ವಿಶೇಷವಾಗಿರ್ತಕ್ಕಂಥ ಶಾಂತಿ ಸಮಾಧಾನಕರು. ನೀವು ತುಂಬ ಶಾಂತಿವಂತರು, ಸತ್ಯವಂತರು, ಮತ್ತು ಒಳ್ಳೆಯ ಗುಣ ಗುಣ ಸ್ವಭಾವ, ನುಡಿ, ಆಚಾರ ವಿಚಾರ ಎಲ್ಲವೂ ಕೂಡ ನಿಮ್ಮ ಪ್ರಾಮಾಣಿಕತೆ. ಖಂಡಿತವಾಗಿ ನೀವು ದೈವಭಕ್ತರು ಅಂತೂ ಕೂಡ ಹೇಳಲ್ಪಡುತ್ತೆ ವೃಷಭ ರಾಶಿಯವರು. ಆದರೆ ಜನ ನಿಮಗೆ ತುಂಬ ಮೋಸವನ್ನು ಮಾಡ್ತಕ್ಕಂಥದ್ದು, ಜನ ನಿಮಗೆ ತುಂಬ ಅನೇಕ ರೀತಿಯ ವಿಚಾರಗಳನ್ನು ಹೇಳಿ ನಿಮಗೆ ವಂಚನೆಯನ್ನು ಮಾಡ್ತಾರೆ ಹೇಳ್ತಕ್ಕಂಥದ್ದು. ನಿಮ್ಮ ಕಡೆಯಿಂದ ಕೆಲಸ ಆಗುವಂಥದ್ದು ನಯ ವಿನಯ ನಮ್ರತೆಯಿಂದ ಕೆಲಸಗಳನ್ನು ಮಾಡ್ಕೋತಾರೆ. ಆ ನಂತರ ಏನು ಮಾಡ್ತಾರೆ, ನಿಮ್ಮನ್ನು ಕೈ ಬಿಟ್ಬಿಡ್ತಾರೆ. ನಿಮಗೆ ಬರಬೇಕಾಗಿರ್ತಕ್ಕಂಥ ಹಣವೂ ಕೂಡ ನಿಮಗೆ ಸಿಗದಂಥ ರೀತಿಯಲ್ಲಿ ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ಇದು ನಿಮಗೆ ಇರತಕ್ಕಂತಹ ಒಂದು ಜಾತಕದ ದೋಷ ಹೇಳ್ತಕ್ಕಂಥದ್ದು. ದಶಾಸಂಧಿಯ ಫಲಾಫಲಗಳು ಕೂಡ ಈ ರೀತಿಯನ್ನು ಹೇಳುತ್ತೆ ವೃಷಭ ರಾಶಿಯವರಿಗೆ. ಹಾಗೆ ಇನ್ನು ಆರೋಗ್ಯದ ವಿಚಾರವನ್ನು ಚಿಂತನೆ ಮಾಡಬೇಕಾದ್ರೆ ಅನೇಕ ರೀತಿಯಲ್ಲಿ ನಿಮ್ಮ ಆರೋಗ್ಯ ವಿಚಾರವನ್ನು ಹೇಳುತ್ತೆ ವೀಕ್ಷಕರೇ. ಏನಾಗತ್ತೆ, ಕನ್ಯಾ ರಾಶಿ ಕುಜ ಹಾಗೆ ಸಿಂಹರಾಶಿಯಲ್ಲಿ ಕೇತು ಹೇಳ್ತಕ್ಕಂಥದ್ದು. ಯಾವಾಗಲೂ ನೀವು ಟೆನ್ಷನ್ನಲ್ಲೇ ಇರ್ತೀರಿ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ತುಂಬ ತಲೆ ಬಿಸಿಯನ್ನು ಮಾಡ್ಕೋತೀರಿ. ಯಾವುದೇ ಕಾರಣಕ್ಕೂ ಮನೆಯಲ್ಲೂ ಸಮಾಧಾನ ಇರಲ್ಲ, ಹೊರಗಡೆ ಹೋದರೂ ಸಮಾಧಾನ ಇರಲ್ಲ. ಗಂಡನ ಬಗ್ಗೆ, ತಾಯಂದಿರಿಗೆ ಗಂಡನ ಬಗ್ಗೆ ಯೋಚನೆ, ಮಕ್ಕಳ ಬಗ್ಗೆ ಯೋಚನೆ, ಮಕ್ಕಳಿಗೆ ಯಾವಾಗ ಮದುವೆ ಆಗತ್ತೆ, ಗಂಡನಿಗೆ ಯಾವಾಗ ಒಳ್ಳೆ ಉದ್ಯೋಗ ಸಿಗತ್ತೆ, ಯಾವಾಗ ನಾವು ನಮ್ಮ ಸ್ವಂತ ಮನೆಗೆ ಹೋಗ್ಬೋದು, ಯಾವಾಗ ನಮ್ಮ ಜಾಗದಲ್ಲಿರ್ತಕ್ಕಂಥ ಮನೆಯನ್ನು ಕಟ್ಟಬಹುದು, ಏನೋ ಜೀವನ ಇರುವಷ್ಟು ದಿವಸ ನಾವು ಸ್ವಂತ ಮನೆಯಲ್ಲಿ ಇರಬೇಕಲ್ಲ ಹೇಳ್ತಕ್ಕಂಥ ಒಂದು ಮನೋಭಾವನೆಗಳು, ಆಸೆಗಳು ಹುಟ್ಟುತ್ತಾ ಇರುತ್ತೆ. ಅದು ಕೂಡ ನಿಮಗೆ ಈ ಮಾಸದಲ್ಲಿ ಫಲಪ್ರದವಾಗತ್ತೆ ತಾಯಂದಿರಿಗೆ. ಹಾಗೆ ಇನ್ನು ಮಕ್ಕಳ ವಿವಾಹಾದಿ ಯೋಗದಲ್ಲಿಯೂ ಕೂಡ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು. ಮಕ್ಕಳು ಸ್ವಧರ್ಮವನ್ನು ಬಿಟ್ಟು ಅನ್ಯ ಧರ್ಮದ ಜೊತೆಗೆ ವಿವಾಹ ಆಗತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಮದುವೆ ಹೇಳತಕ್ಕಂಥದ್ದು ಮುರಿದು ಬಿದ್ದು ಹೋಗತಕ್ಕಂಥ ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವ ಆಗುತ್ತೆ, ನೋವುಗಳು ಉಂಟಾಗುತ್ತೆ ಹೇಳ್ತಕ್ಕಂಥದ್ದು. ಇದೆಲ್ಲ ನಿಮ್ಮ ನಿಮ್ಮ ಲಗ್ನಾಧಿಪತಿ ಯೋಗ, ರಾಶ್ಯಾಧಿಪತಿ ಯೋಗಗಳಿಂದ ಬರ್ತಕ್ಕಂಥದ್ದು. ಇದನ್ನು ನೀವು ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಜಾತಿಗಳನ್ನು ವಿಶ್ಲೇಷಣೆ ಮಾಡಿದಾಗ, ಜಾತಿಗಳನ್ನು ವಿಮರ್ಶೆ ಮಾಡಿದಾಗ ಏನೆಂಬುದು ನಿಖರವಾಗಿ ಗೊತ್ತಾಗ್ತಾ ಇರುತ್ತೆ. ನಿಮ್ಮ ಜಾತಿಗಳನ್ನು ಚಿಂತನೆ ಮಾಡಲಿಕ್ಕೆ ನಿಮ್ಮ ಹೆಸರು, ನಿಮ್ಮ ಭಾವಚಿತ್ರ, ನಿಮ್ಮ ಡೇಟ್ ಆಫ್ ಬರ್ತನ್ನು ನಮ್ಮ ವಾಟ್ಸಾಪ್ ಮೂಲಕ ಕಳಿಸಿ ನಿಖರವಾಗಿ ತಿಳಿಸಲಾಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.